ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಎಲ್ಲಿಗೆ ಹೊರಟಿದ್ದೀನಿ ಅಂದರೆ ಕಲ್ಲೂರು ಕಡೆ ಹೋಗ್ತಾ ಇದ್ದೀವಿ. ಏನಕ್ಕೆ ಹೋಗ್ತಾ ಇದ್ದೀವಿ, ನಾನು ಏನೇನೆಲ್ಲ ಶಾಪಿಂಗ್ ಮಾಡಿದೆ ಇವತ್ತು ಅಂದ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ನಿಮಗೂ ಕೂಡ ತೋರಿಸ್ತೀನಿ. ನಿಮಗೂ ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅಂತ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವೀಡಿಯೋಸ್ ಇಷ್ಟ ಆದರೆ ವೀಡಿಯೋಗೆ ಒಂದು ಲೈಕ್ ಮಾಡಿ. ಇವತ್ತು ನಾನು ಕಲ್ಲೂರಿಗೆ ಏನಕ್ಕೆ ಹೋಗ್ತಾ ಇದ್ದೀನಿ ಅಂದರೆ, ಈಗ makeup ಕ್ಲಾಸು ಸ್ಟಾರ್ಟ್ ಆಗಿದೆ. hairstyle ಸ್ಯಾರಿ ಎಲ್ಲ ಮುಗೀತು, ಈಗ makeup ಶುರುವಾಗಿದೆ. ಇನ್ನೊಂದು ಫಿಫ್ಟೀನ್ ಡೇಸ್ ಒಳಗಡೆ ಅದು ಕೂಡ ಕಂಪ್ಲೀಟ್ ಆಗುತ್ತೆ. ಹಾಗೆ ಲಾಸ್ಟಲ್ಲಿ ಪೋರ್ಟ್ಫೋಲಿಯೋ ಶೂಟು, ಹಾಗೆ ಸ್ಟೂಡೆಂಟ್ಸ್ಗೆ ಡೆಮೋ ಎಲ್ಲ ತೋರಿಸ್ಬೇಕಲ್ಲ, ಆವಾಗ ನನಗೆ ಲೆಹಂಗಾ ಕಾಸ್ಟ್ಯೂಮ್ ಬೇಕಿತ್ತು. ರೆಂಟಿಗೆ ತಗೊಳ್ಳೋಣ ಅಂತ ನೋಡಿದೆ, ಸ್ವಲ್ಪ ಪ್ರೈಸ್ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಹಂಗಾಗಿ ಓನಾಗೆ ಬೈ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ನಾವು ಕಲ್ ಕಲ್ಲೂರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಲೆಹಂಗಾ ಕಲೆಕ್ಷನ್ ಎಲ್ಲ ಯಾವ ರೀತಿ ಇದೆ, ನೀವು ಕೂಡ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಅಲ್ಲಿ ಹೋಗಿ ತಗೋಬೋದು. ನಾನು ಒಂದು ಎರಡು ಸಲ ಹೋದಾಗ ನೋಡ್ಕೊಂಬಂದಿದ್ದೆ, ಹಂಗಾಗಿ ಅಲ್ಲೇ ತೊಗೊಂಬರೋಣ ಅಂತ ಇವತ್ತು ಹೋಗ್ತಾ ಇದ್ದೀವಿ. ನನ್ನ ಚಾನಲಲ್ಲಿ ಆಲ್ರೆಡಿ ಕಲ್ಲೂರಲ್ಲಿ ತುಂಬ ವೀಡಿಯೋಸ್ನ ನಾನು ಮಾಡಿ ತೋರಿಸಿದ್ದೀನಿ. ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ನಮ್ಮ ಕುಣಿಗಲ್ಲಿಂದ ಕಲ್ಲೂರು ಫಾರ್ಟಿ ಕಿಲೋಮೀಟರ್ ಆಗುತ್ತೆ. ನಾವು ಯಡಿಯೂರು ಕಡೆಯಿಂದ ಹೋಗ್ತೀವಿ, ಯಾಕೆಂದರೆ ರೋಡು ತುಂಬಾ ಚೆನ್ನಾಗಿದೆ. ಆ ತುಮಕೂರು ಸೈಡಿಂದ ಬರೋರು ಬೇಕಿದ್ದರೆ ಕೆ ಬಿ ಕ್ರಾಸ್ ಆ ಕಡೆಯಿಂದ ಬರ್ಬೋದು. ನಾವಿವತ್ತು ಹೋಗ್ತಾ ಇರೋ ಶಾಪ್ ಬಂದು chandrayyareshmemahal. ಕಲ್ಲೂರಲ್ಲಿ ತುಂಬ ಬಟ್ಟೆ ಅಂಗಡಿಗಳಿದೆ, ಎಲ್ಲ ಕಡೆನೂ ಸೀರೆಗಳೆಲ್ಲ ಆಲ್ಮೋಸ್ಟ್ ಸಿಮಿಲರ್ ಸಿಗುತ್ತೆ. ಬಟ್ ಈ ಒಂದು ಶಾಪಲ್ಲಿ ಪರ್ಟಿಕ್ಯುಲರಾಗಿ ಕಲೆಕ್ಷನ್ಸ್ ತುಂಬ ಜಾಸ್ತಿ ಸಿಗುತ್ತೆ. ಹಾಗೆ ಈ ಥರ ಲೆಹಂಗಾ ಮತ್ತು ರೆಡಿ ಡ್ರೆಸ್ಗಳೆಲ್ಲ ಇಲ್ಲಿ ಮಾತ್ರನೇ ಸಿಗೋದು. ಬೇರೆ ಕಡೆ ನನಗೆ ಗೊತ್ತಿರೋ ಮಟ್ಟಕ್ಕೆ ಬೇರೆ ಕಡೆ ಎಲ್ಲ ಇಷ್ಟೊಂದು ಕಲೆಕ್ಷನ್ಸ್ ಇಲ್ಲ ಅಂತ ಅಂದ್ಕೊತೀನಿ. ಇಲ್ಲಿ ಮಾತ್ರ ನಮಗೆ ಸೆಲೆಕ್ಷನ್ ಮಾಡೋದಕ್ಕೆ ಆಗಲ್ಲ, ಕನ್ಫ್ಯೂಷನ್ ಆಗೋಗುತ್ತೆ, ಅಷ್ಟು ಕಲೆಕ್ಷನ್ಸ್ ಇದೆ ಅಂತಲೇ ಹೇಳ್ಬೋದು. ನಾವು ಅಲ್ಲಿಗೆ makeup ಕ್ಲಾಸ್ ಎಲ್ಲ ಮುಗಿಸ್ಕೊಂಡು ರೀಚ್ ಆಗೋಷ್ಟರಲ್ಲಿ ಸಿಕ್ಸ್ ಆಗೋಗಿತ್ತು. ಸೆವೆನ್ ಸೆವೆನ್ ತರ್ಟಿಗೆಲ್ಲ ಶಾಪ್ ಕ್ಲೋಸ್ ಮಾಡಿಬಿಡ್ತಾರೆ. ಹಾಗಾಗಿ ಆದಷ್ಟು ಬೇಗ ಬೇಗ ನೋಡೋಣ ಅಂತ ನಾನು ಫಸ್ಟ್ ಹೋಗಿದ್ದೇನೆ ಲೆಹಂಗಾ ಸೆಕ್ಷನ್ಸ್ಗೆ. ಅಂದರೆ ತರ್ಡ್ ಫ್ಲೋರಲ್ಲಿ ಇರೋದು ಲೆಹಂಗಾ ಸೆಕ್ಷನು. ಕೆಳಗಡೆ ಎಲ್ಲ ರೇಷ್ಮೆ ಸೀರೆ, ಮೈಸೂರು ಸಿಲ್ಕು, ನಾರ್ಮಲ್ ಎಲ್ಲ ಸಿಗುತ್ತೆ. ಫುಲ್ ತರ್ಡ್ ಫ್ಲೋರಲ್ಲಿ simple saris, daily wear saris ಮತ್ತು ಈ ಥರ ಲೆಹಂಗಾಗಳು ತರ್ಡ್ ಫ್ಲೋರಲ್ಲಿ ಸಿಗುತ್ತೆ. ನಾನು ಹೋದ ತಕ್ಷಣ ಫಸ್ಟೇ ನೋಡ್ತಾ ಇದ್ದೀನಿ ಲೆಹಂಗಾ. ಆಲ್ರೆಡಿ ಒಬ್ಬರು ಅಲ್ಲಿ ಕಸ್ಟಮರು ಮದುವೆಗೆ ಅಂದ್ಬಿಟ್ಟು ತಗೊಂಡಿದ್ರು. ಆ ಸೆಲೆಕ್ಷನ್ ಆಗಿತ್ತು ಇದು, ಅವರು ನೋಡ್ತಾ ಇದ್ರಲ್ಲ, ಹಂಗಾಗಿ ನನಗೂ ಕೂಡ ಇದೇ ಥರದಲ್ಲಿ ಬೇಕಿತ್ತು. ಹಂಗಾಗಿ ನಾನು ಕೂಡ ಅದನ್ನು ನೋಡ್ತಾ ಇದ್ದೀನಿ. ಹೇಗಿದೆ ಅಂದ್ಬಿಟ್ಟು ನೀವು ಕೂಡ ಕಮೆಂಟಲ್ಲಿ ತಿಳಿಸಿ. ಇತ್ತೀಚೆಗೆ ರಿಸೆಪ್ಷನ್ಗೆಲ್ಲ ಬ್ರೈಡ್ಗಳು ಈ ಥರ ಲೆಹಂಗಾನ ವೇರ್ ಮಾಡ್ತಿದ್ದಾರೆ. ನಾನು ಕೂಡ ತುಂಬ ಜನ ನೋಡಿದ್ದೀನಿ. ಹಂಗಾಗಿ ನಾನು ಕೂಡ ಇದೇ ಥರ ಒಂದು ಲುಕ್ನ ಕ್ರಿಯೇಟ್ ಮಾಡೋಣ ಅಂದ್ಬಿಟ್ಟು ಲೆಹಂಗಾ ಶಾಪಿಂಗ್ ಮಾಡೋಣ ಅಂತ ಇವತ್ತು ಬಂದಿದ್ದೀನಿ. ಇದರಲ್ಲಿ ತುಂಬಾ ಆಪ್ಷನ್ಸ್ ಇತ್ತು. ಅಂದರೆ ಒಂದೊಂದು ಕೂಡ ಒಂದೊಂದು ಥರ ಪ್ಯಾಟ್ರನ್, ಒಂದೊಂದು ಡಿಸೈನ್ಸಲ್ಲಿ ಇತ್ತು. ಹಾಗೆ ಬಜೆಟ್ ಕೂಡ ಓಕೆ ಅಂತಲೇ ಹೇಳ್ಬೋದು. ಇದೇ ಲೆಹಂಗಾ ನೀವು ಬೆಂಗಳೂರಲ್ಲೆಲ್ಲ ತಗೊತೀರಾ ಅಂದರೆ ಟೆನ್ ಕೆ ಮೇಲೆ ಹೇಳ್ತಾರೆ. ಬಟ್ ಇಲ್ಲಿ ನಿಮಗೆ ಒಂದು ಫೈವ್ ಟು ಸಿಕ್ಸ್ ಆ ರೇಂಜಲ್ಲಿ ತುಂಬಾ ಚೆನ್ನಾಗಿರೋ ಲೆಹೆಂಗಾಗಳು ಸಿಗುತ್ತೆ. ಟೂ ಪಾಯಿಂಟ್ ಫೈವಿಂದನೂ ಸ್ಟಾರ್ಟ್ ಆಗುತ್ತೆ. ನಮ್ಮ ಬಜೆಟ್ನ ನೋಡಿಕೊಂಡು ನಾವು ಶಾಪಿಂಗ್ನ ಮಾಡ್ಬೋದು. ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸಲ್ಲೂ ಕೂಡ ಸಿಗುತ್ತೆ. Green, purple, maroon, red, pink, Rama green, ಈ ಥರ ಸಿಕ್ಕಾಪಟ್ಟೆ ಕಲರ್ಸ್ ಇದೆ. ಬ್ರೈಡ್ ಅಂದರೆ ಆಲ್ಮೋಸ್ಟ್ ಜಾಸ್ತಿ ಹೋಗೋದು ರೆಡ್ ಮತ್ತು ಮೆರೂನ್ ಕಲರಲ್ಲಿ ತಗೊತಾರೆ. ವಿಡಿಯೋ ನೋಡ್ತಾ ಇರೋರ್ಗೆ ಯಾರಿಗಾದರೂ ನಿಮ್ಮ ಫ್ಯಾಮಿಲಿಲಿ ಏನಾದರೂ ಈ ಥರ ಫಂಕ್ಷನ್ಗಳೆಲ್ಲ ಇದ್ದಾಗ ಈ ಥರ ಲೆಹೆಂಗಾಗಳೇನಾದರೂ ನಿಮಗೆ ಬೇಕು ಅಂತ ನೀವೇನಾದರೂ ನೋಡ್ತಾ ಇದ್ದೀರಾ ಅಂದರೆ ಆರಾಮಾಗಿ ಬಂದು ಇಲ್ಲಿ ನೀವು ಶಾಪಿಂಗ್ನ ಮಾಡ್ಕೊಂಡು ಹೋಗ್ಬೋದು. ಇದೇ ಥರ ಲೆಹೆಂಗಾಗಳು ರೆಂಟ್ಗೂ ಕೂಡ ಸಿಗುತ್ತೆ. ರೆಂಟಿಗೂ ಕೂಡ ನಾನು ವಿಚಾರಿಸಿದೆ, ತುಮಕೂರಲ್ಲಿ two thousand two point five ಹೇಳಿದ್ರು. ಹಂಗಾಗಿ ಒಂದು ಸಲಕ್ಕೆ ರೆಂಟ್ ಅಷ್ಟು ಕೊಡೋದಕ್ಕಿಂತ ಓನಾಗೆ ಪರ್ಚೇಸ್ ಮಾಡಿ ಇಟ್ಕೊಳ್ಳೋಣ, ನನಗೆ ನೆಕ್ಸ್ಟ್ ಇದು ಯೂಸ್ ಆಗುತ್ತೆ. ನಾನು ಕೂಡ ರೆಂಟಿಗೆ ಕೊಡೋ ಪ್ಲ್ಯಾನ್ನ ಮಾಡ್ತಾಯಿದ್ದೀನಿ. ಹಂಗಾಗಿ ನೋಡ್ತಾಯಿದ್ದೀನಿ ನಾನು, ಚೆನ್ನಾಗಿರೋ ಸಿಕ್ಕಿದ್ರೆ ಒಂದು ಎರಡು ಮೂರು ತಗೊಂಡು ಹೋಗೋಣ ಅಂತಲೇ ಅಂದ್ಕೊಂಡಿದ್ದೀನಿ. ಅಂದರೆ ನಮಗೀಗ ನಾನು ಸ್ಟೂಡೆಂಟ್ಸಿಗೆ ಪೋರ್ಟ್ಫೋಲಿಯೋ ಶೂಟ್ ಎಲ್ಲ ಮಾಡೋವಾಗ ರೆಂಟಿಗೆ ತರಿಸಿ ಕೊಡೋದಕ್ಕೆ ಸ್ವಲ್ಪ ಅವ್ರಿಗೂ ಕೂಡ ಅಷ್ಟು ಪೇ ಮಾಡಬೇಕಲ್ಲ, ಕಷ್ಟ ಆಗ್ಬೋದು. ನಾನು ಇನ್ನೂ ಸ್ವಲ್ಪ ಕಡಿಮೆ ಬಜೆಟಲ್ಲೇ ರೆಂಟಿಗೆ ಕೊಡೋಕ್ಕೆ ಅಂದ್ಬಿಟ್ಟು ಈ ಥರ ಪ್ಲ್ಯಾನ್ನ ಮಾಡಿಕೊಂಡು ಇವತ್ತು ಶಾಪಿಂಗ್ನ ಮಾಡ್ತಾಯಿರೋದು. ತುಂಬಾ ಚೆನ್ನಾಗಿತ್ತು ಎಲ್ಲ ಕಲರ್ ಆಪ್ಷನ್ಗಳಾಗಿರ್ಬೋದು, ಎಲ್ಲ ಡಿಸೈನು ಅಷ್ಟೇ ತುಂಬಾ ಹೆವಿ ಇದೆ ಅಂತಲೇ ಹೇಳ್ಬೋದು. ಬ್ರೈಡ್ ಅಂದ್ರೇ ಆಗಲ್ವ, ಸ್ವಲ್ಪ ಗ್ರ್ಯಾಂಡಾಗಿರೋದನ್ನೇ ನೋಡ್ತಾರೆ. ನಾನು ಇವಾಗ ಓಪನ್ ಮಾಡಿಸ್ತಾ ಇದ್ದೀನಿ ನೋಡಿ. ಇದು ನನಗೆ ತುಂಬಾ ಇಷ್ಟ ಆಯಿತು. ಇದು ಅರೌಂಡ್ ಒಂದು ಸೆವೆನ್ ಅನ್ಕೋಬೋದು, ಸೆವೆನ್ ಕೆ ಒಳಗಡೆ ಇತ್ತು. ಇದು ತುಂಬಾ ಗ್ರ್ಯಾಂಡಾಗಿ, ತುಂಬ ವೆಯ್ಟ್ ಜಾಸ್ತಿ ಇತ್ತು, ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿತ್ತು. ಫಸ್ಟ್ ಇದನ್ನು ನಾನು ಸೆಲೆಕ್ಟ್ ಮಾಡಿಕೊಂಡೆ, ಬಟ್ ಆಮೇಲೆ ಲಾಸ್ಟಲ್ಲಿ ಯಾಕೋ ಇಷ್ಟು ಅಂದರೆ ಫುಲ್ ಹೆವಿ ಇತ್ತಲ್ಲ, ಆಮೇಲೆ ಬೇಡ ಅನ್ನಿಸ್ತು. ಹಾಗಾಗಿ ಬೇರೆದನ್ನು ಕೂಡ ನಾನು ಸೆಲೆಕ್ಟ್ ಮಾಡಿಕೊಂಡೆ. ನಿಮಗೆ ಯಾರಿಗಾದರೂ ಈ ಥರ ಬೇಕು ಅಂದರೆ ನೀವು ಕೂಡ ನೋಡ್ಬೋದು, ತಗೋಬೋದು. ನೋಡ್ತಿರ್ಬೋದು ನೋಡಿ, ಬ್ಲೌಸ್ಗೂ ಕೂಡ ಫುಲ್ಲು ಹ್ಯಾಂಡ್ ವರ್ಕ್ನ ಮಾಡಿದ್ದಾರೆ. ತುಂಬಾ ಚೆನ್ನಾಗಿತ್ತು, ಫಿನಿಶಿಂಗ್ ಆಗಿರ್ಬೋದು. ಆ ಕಡಿಮೆ ಪ್ರೈಸಿಗೆ ಹೇಗಿರುತ್ತೋ ಅಂತ ನೀವು ಅನ್ಕೋಬೋದು. ನಾನು ಡೈರೆಕ್ಟಾಗಿ ಮುಟ್ಟಿ ನೋಡಿ ಫೀಲ್ ಮಾಡಿ ನಿಮಗೆ ಹೇಳ್ತಾ ಇರೋದು, ತುಂಬಾ ಚೆನ್ನಾಗಿದೆ, ವರ್ತ್ ಫಾರ್ ಮನಿ ಅಂತಲೇ ಹೇಳ್ಬೋದು. ಲೆಹಂಗಾ ಒಳಗಡೆ two to three layers can can ಕೂಡ ಆಲ್ರೆಡಿ ಫಿಟ್ ಮಾಡಿರ್ತಾರೆ. ಲೆಹಂಗಾ ಸೆಮಿ ಸ್ಟಿಚಡ್ ಇರುತ್ತೆ. ಬ್ಲೌಸ್ನ ನಾವೇ ಫಿಟ್ ಅಂದರೆ ಸ್ಟಿಚ್ ಮಾಡಿಸ್ಕೋಬೇಕು, ನಮ್ಗೆ ಯಾವ ರೀತಿ ಮೆಜರ್ಮೆಂಟ್ ಬೇಕೋ ಆ ಥರ. ದುಪ್ಪಟ್ಟ ರೆಡಿ ಇರುತ್ತೆ. ದುಪ್ಪಟ್ಟ ಲೆಂತ್ ಕೂಡ ತುಂಬ ಜಾಸ್ತಿಯಾಗಿ ಚೆನ್ನಾಗೇ ಇದೆ. ನಾನು ಅದಕ್ಕೆ ಮೆಜರ್ಮೆಂಟ್ ಎಲ್ಲ ಕರೆಕ್ಟಾಗಿ ಇದೆಯಾ ಅಂತ ನಾನು ಒಂದ್ಸಲ ವೇರ್ ಮಾಡಿ ನೋಡೋಣ ಅಂತ ನೋಡ್ತಾ ಇದ್ದೀನಿ. ಸ್ವಲ್ಪ ದಪ್ಪ ಇರೋರು ಕೂಡ ಹಾಕ್ಕೋಬೋದು, ಅಂದರೆ ಎಕ್ಸ್ಟ್ರಾ ಬಟ್ಟೆ ಕೊಟ್ಟಿರ್ತಾರೆ, ನಾವು ಅದನ್ನು ನೋಡಿ ಸ್ಟಿಚ್ ಮಾಡಿಸ್ಕೋಬೇಕು. ನೋಡಿ ಲೆಹಂಗಾ ಈ ಥರ ಸ್ಟಿಚ್ ಆಗಿರುತ್ತೆ, ಸೈಡಲ್ಲಿ ಒಂದು ಸ್ಟಿಚ್ ಹಾಕಿಸ್ಕೊಂಡ್ರೆ ಆಗುತ್ತೆ. ಬ್ಲೌಸ್ನ ಮಾತ್ರ ನಮ್ಗೆ ಯಾವ ರೀತಿ ಬೇಕೋ ಆ ಥರ ನಾವು ಹೊಲ್ಸ್ಕೋಬೋದು. ನಾನು ಒಂದಷ್ಟು ಎಲ್ಲ ನೋಡಿ ವಿಶ್ ಲಿಸ್ಟ್ ಥರ ಮಾಡಿ ಇಟ್ಟು ಮತ್ತೆ ಇನ್ನೂ ಯಾವ್ಯಾವ ಥರ ಇದೆ ಅಂತ ನೋಡ್ತಾ ಇದ್ದೀನಿ. ನೆಟ್ಟೆಡಲ್ಲೂ ಕೂಡ ತುಂಬಾ ಕಲೆಕ್ಷನ್ ಇದೆ, ಬಟ್ ಬ್ರೈಡಲಲ್ಲಿ ಇನ್ನೂ ಜಾಸ್ತಿ ಕಲೆಕ್ಷನ್ಸ್ ಇದೆ ಅಂತಲೇ ಹೇಳ್ಬೋದು. ಈಗ ನಾನು ನೋಡ್ತಾ ಇರೋದು ನೆಟ್ಟೆಡ್ ಲೆಹೆಂಗಾ. ನನಗೆ ಎಕ್ಸಾಕ್ಟಾಗಿ ಮೆರೂನ್ ಕಲರಲ್ಲೇ ಬೇಕಿತ್ತು, ಹಾಗಾಗಿ ನಾನು ನೋಡ್ತಾ ಇದ್ದೀನಿ. ಇದು ಅಂದರೆ ಪ್ಯಾಕೇಜಿಂಗಲ್ಲಿ ಚೆನ್ನಾಗಿ ಕಾಣಿಸ್ತು, ಬಟ್ ಓಪನ್ ಮಾಡಿ ನೋಡಿದಾಗ ಸ್ವಲ್ಪ ಸ್ಟೋನೆಲ್ಲ ಹೆವಿ ಆಯಿತು ಅಂತ ಅನ್ನಿಸ್ತು ನನಗೆ. ಅಂದರೆ ಇದು ನಾನ್ ಬ್ರೈಡಲ್ ಹಾಕೋದಕ್ಕೆ ಓಕೆ, ಬ್ರೈಡ್ಗೆ ಸ್ವಲ್ಪ ಸಿಂಪಲ್ ಆಯಿತು ಅಂತ ಅನ್ನಿಸ್ತು. ಹಂಗಾಗಿ ನಾನು ಅದನ್ನು ಸುಮ್ಮನೆ ನೋಡ್ತಾ ಇದ್ದೀನಿ, ನಿಮಗೆ ಯಾರಿಗಾದರೂ ಯೂಸ್ ಆಗ್ಬೋದು ಅಂತ. ನನಗೆ ನೋಡಿದ ತಕ್ಷಣವೇ ಸ್ಟಾರ್ಟಿಂಗಲ್ಲೇ ಒಂದೆರಡು ಲೆಹಂಗ ಇಷ್ಟ ಆಗೋಯಿತು. ಅದನ್ನು ನಾನು ಎತ್ತಿಟ್ಟಿದ್ದೆ, ಆಮೇಲೆ ಫೈನಲ್ ಮಾಡೋಣ ಅಂತ. ನಿಮಗೆ ಯಾರಿಗಾದರೂ ಎಲ್ಪ್ ಆಗ್ಬೋದು, ವೀಡಿಯೋಗೆ ತೋರಿಸೋಣ ಅಂತ ಕೆಲವೊಂದಷ್ಟು ಕಲೆಕ್ಷನ್ಸ್ನ ಈಗ ನಾನು ತೋರಿಸ್ತಾ ಇದ್ದೀನಿ. ಇದೆಲ್ಲದೂ ಅಷ್ಟೇ ಅರೌಂಡ್ ಮೂರುವರೆ ಸಾವಿರ, ನಾಲ್ಕೂವರೆ, ಐದೂವರೆ ಆ ಥರ ರೇಂಜಲ್ಲೇ ಇರುತ್ತೆ. ಟೆನ್ ತೌಸಂಡ್ ಒಳಗಡೆನೇ ತುಂಬ ಚೆನ್ನಾಗಿರೋ ಲೆಹಂಗಗಳು ಇಲ್ಲಿ ಸಿಗುತ್ತೆ. ಅಪ್ ಟು ಫೋರ್ಟೀನ್ ಫಿಫ್ಟೀನ್ ತೌಸಂಡ್ವರೆಗೂ ಇದೆ ಅಂತಲೂ ಕೂಡ ಹೇಳಿದ್ರು. ಆದರೆ ಕ್ಲೋಸಿಂಗ್ ಟೈಮ್ ಆಗಿದ್ದರಿಂದ ಸ್ವಲ್ಪ ಅಲ್ಲಿ ಕ ವರ್ಕ್ ಮಾಡೋರೆಲ್ಲ ಮನೆಗೆ ಹೋಗೋ ಬ್ಯುಸಿಲಿದ್ದರು, ಮನೆಗೆ ಹೋಗೋಕೆ ಅರ್ಜೆಂಟಲ್ಲಿದ್ದರು. ಹಂಗಾಗಿ ಅವ್ರಿಗೂ ಜಾಸ್ತಿ ತೊಂದರೆ ಕೊಡೋದು ಬೇಡ ಅಂದ್ಬಿಟ್ಟು ನಾನು ಫೈನಲಾಗಿ ನೋಡಿ ಈ ಒಂದು ಲೆಹಂಗನೂ ಕೂಡ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಲೈಟ್ ಪರ್ಪಲ್ ಕಲರು ರಿಸೆಪ್ಷನಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಇದು. ಓನಾಗಿ ತಗೊಳ್ಳೋದಕ್ಕೆ ಎಲ್ಲರಿಗೂ ಕೂಡ ಕಷ್ಟ ಆಗುತ್ತೆ. ಆದರೆ ಇದು ಒಂದು ಸಲ ತಗೊಂಡ್ರೆ ಮತ್ತೆ ವೇಸ್ಟು, ಒಂದು ದಿನ ಯೂಸ್ ಮಾಡಿದ್ರೆ ಮತ್ತೆ ಅದನ್ನು ಹಾಕೋಕ್ಕಾಗಲ್ಲ. ಹಂಗಾಗಿ ಇದು ಕೆಲವರು ರೆಂಟಿಗೆ ತಗೊಳ್ಳೋದಕ್ಕೆ ಇಷ್ಟಪಡ್ತಾರೆ. ನನಗೂ ಕೂಡ ಈ ಕಲರ್ ತುಂಬಾ ಇಷ್ಟ ಆಯಿತು, ಹಂಗಾಗಿ ಇದೊಂದು ಇರಲಿ ಅಂದ್ಬಿಟ್ಟು ನಾನು ಫೈನಲ್ ಮಾಡಿದೆ. ಹೇಗಿದೆ ಕಲರ್ ಅಂದ್ಬಿಟ್ಟು ನನಗೆ ಕಮ್ ಕಮೆಂಟಲ್ಲಿ ತಿಳಿಸಿ. ಒಂದು ಡಾರ್ಕ್ ಕಲರಲ್ಲಿರಲಿ, ಒಂದು ಲೈಟ್ ಕಲರಲ್ಲಿ ಇರಲಿ ಅಂದ್ಬಿಟ್ಟು ನಾನು ಎರಡು ಥರದ್ದು ಸೆಲೆಕ್ಟ್ ಮಾಡಿಕೊಂಡೆ. ನೋಡಿ, ಈಗ ನಾನು ನೋಡ್ತಾ ಇದ್ದೀನಲ್ಲ, ಇದು ಅಷ್ಟೇ ತುಂಬಾ ಗ್ರ್ಯಾಂಡಾಗಿ ಚೆನ್ನಾಗಿತ್ತು. ಬಟ್ ಇದರಲ್ಲಿ ಮಂಟಪದ ಒಳಗಡೆ ಹುಡುಗ ಹುಡುಗಿ ಕೂತ್ಕೊಂಡಿರೋ ಥರ ಪ್ರಿಂಟ್ ಇತ್ತು. ಹಂಗಾಗಿ ಅದು ಸ್ವಲ್ಪ ಟ್ರೆಡಿಷನಲ್ ಆ ಥರ ಅಂತ ಅನ್ನಿಸ್ತು ನನಗೆ. ನನಗೆ ನೈಟು ರಿಸೆಪ್ಷನ್ ಲುಕ್ಕಿಗೆ ಬೇಕಿದ್ದಿದ್ದರಿಂದ ನಾನು ಸ್ವಲ್ಪ ಡಿಸೈನ್ನ ಇನ್ನೂ ಸರ್ಚ್ ಮಾಡ್ತಾಯಿದ್ದೆ, ಇನ್ನೂ ಯಾವುದಾದ್ರೂ ಚೆನ್ನಾಗಿರೋ ಸಿಗ್ಬೋದೇನೋ ಅಂತ. ಬ್ಲೌಸು ಕೂಡ ಎಲ್ಲ ವರ್ಕು ರೆಡಿ ಇರುತ್ತೆ, ನಮ್ಗೆ ಹೇಗೆ ಬೇಕೋ ಆ ರೀತಿ ಸ್ಟಿಚ್ ಮಾಡಿಸ್ಕೊಳ್ಳೋದಷ್ಟೇ. ವೆಲ್ವೆಟಲ್ಲಿ ಬಂದಿದೆ ಮೆಟೀರಿಯಲ್ ಇದು. ಬಟ್ಟೆ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಬ್ಲೌಸ್ನ ಕ್ಲೀನಾಗಿ ಫಿಟ್ ಮಾಡಿಸ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ಥರ ಬರುತ್ತೆ. ದುಪ್ಪಟ್ಟಾಗೂ ಫುಲ್ಲು ಬಾರ್ಡರ್ನ ಕೊಟ್ಟಿರ್ತಾರೆ ಎರಡು ಸೈಡು. ಬ್ಲೌಸಿಗೆ ಅದು ವರ್ಕ್ನ ಮಾಡಿರ್ತಾರೆ, ಅದನ್ನು ನಾವು ಸ್ಟಿಚ್ ಮಾಡಿಸ್ಕೋಬೇಕು. ನೆಟ್ಟೆಡ್ ಲೆಹಂಗಾದಲ್ಲೂ ತುಂಬಾ ಕಲೆಕ್ಷನ್ಸ್ ಇತ್ತು. ನೋಡಿ, ಇದು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಇದು around eight to eight point five ಏನೋ ಇತ್ತು. ತುಂಬಾ ಹೆವಿಯಾಗಿತ್ತು, ಬಟ್ ತುಂಬಾ ಲೈಟ್ ಕಲರಲ್ಲಿತ್ತು. ಇದು ಯಾರಾದರೂ ಈ ಥರ ಕೆಲವರು ಲೈಟ್ ಕಲರ್ಸ್ನು ಕೂಡ ಇಷ್ಟಪಡ್ತಾರೆ, ಅಂಥವರಿಗೆ ಇದು ಇಷ್ಟ ಆಗ್ಬೋದು. ನನಗೆ ಲೈಟ್ ಕಲರ್ಸ್ ಅಷ್ಟೊಂದು ಇಷ್ಟ ಆಗಲ್ಲ, ಹಾಗಾಗಿ ನಾನು ಇರಲಿ ನೋಡೋಣ ಚೆನ್ನಾಗಿತ್ತಲ್ಲ ಅಂತ ನೋಡಿದೆ. ಅದು ಆಲ್ರೆಡಿ ಒಬ್ಬರು ಸೆಲೆಕ್ಟ್ ಮಾಡ್ಕೊಂಡಿದ್ರು, ಅಲ್ಲಿ ಕಸ್ಟಮರ್ ಇದ್ರಲ್ಲ ಅವರು ಸೆಲೆಕ್ಟ್ ಮಾಡ್ಕೊಂಡಿದ್ರು. ಮೆರೂನ್ ವೆಲ್ವೆಟ್ ಲೆಹಂಗಾದಲ್ಲೂ ಕೂಡ ಅದರಲ್ಲೂ ಇನ್ನೂ ಇನ್ನೂ ಡಿ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸಲ್ಲೆಲ್ಲ ಸಿಗುತ್ತೆ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ನೀವು ಶಾಪ್ಗೆ ವಿಸಿಟ್ ಮಾಡಿ ತಗೋಬೋದು. ಆನ್ಲೈನೆಲ್ಲ ಇಲ್ಲಿ ಅಷ್ಟು ಅಲೋ ಮಾಡಲ್ಲ ಅಂತ ಅಂದ್ಕೊತೀನಿ. ಅವರು ಸಿಕ್ಕಾಪಟ್ಟೆ ಬ್ಯುಸಿ ಇರೋದ್ರಿಂದ ಆನ್ಲೈನ್ ಸರ್ವಿಸ್ಗೆ ಅಷ್ಟು ರೆಸ್ಪಾನ್ಸು ನಿಮ್ಗೆ ಇಲ್ಲಿ ಸಿಗಲ್ಲ. ನೀವು ಶಾಪ್ಗೆ ಬಂದರೆ ಆರಾಮಾಗಿ ನಿಮ್ಗೆ ಏನು ಬೇಕೋ ಅದನ್ನು ತಗೊಂಡು ಹೋಗ್ಬೋದು. ಬ್ರೈಡಲ್ಲು ಸ್ಯಾರೀಸ್ ಎಲ್ಲ ತುಂಬಾ ಕಡಿಮೆ ಪ್ರೈಸ್ಗೆ ತುಂಬ ಚೆನ್ನಾಗಿರೋದು ಸಿಗುತ್ತೆ. ಹಾಗೆ ನೋಡ್ಬೇಕಾದ್ರೆ ನನಗೆ ಈ ಸ್ಯಾರಿ ಒಂದು ಕಣ್ಣಿಗೆ ಬಿತ್ತು. ಇದು ರೆಡಿಮೇಡ್ ಬ್ಲೌಸ್ ರೆಡಿ ಇತ್ತು, ಅದಕ್ಕೂ ಕೂಡ ಹೆವಿ ವರ್ಕ್ ಇತ್ತು, ವೆಲ್ವೆಟ್ ಬ್ಲೌಸು. ಕಲರ್ ಚೆನ್ನಾಗಿತ್ತು ಬ್ಲೌಸು, ಬಟ್ ಸ್ಯಾರಿ ಜೊತೆ ಆ ಕಲರ್ ಕಾಂಬಿನೇಷನ್ ಅಷ್ಟೇ ನಂಗೆ ಓಕೆ ಅನ್ನಿಸ್ಲಿಲ್ಲ. ನೋಡೋಣ, ಲೆಹಂಗಾಗೆ ಇದೇ ಬ್ಲೌಸು ಮ್ಯಾಚ್ ಆಗುತ್ತೇನೋ ಅಂತ ನೋಡ್ತಿದ್ದೆ, ಬಟ್ ಕಲರ್ ಸ್ವಲ್ಪ ಡಿಫ್ರೆನ್ಸ್ ಅಂತ ಅನ್ನಿಸ್ತು. ಯಾರಾದರೂ ಆ ಫಂಕ್ಷನ್ಗೆಲ್ಲ ರೆಡಿ ಟು ವೇರ್ ಸ್ಯಾರಿನ ನೋಡ್ತಾ ಇದ್ದೀರಾ ಅಂದರೆ ಬ್ಲೌಸು ರೆಡಿ ಇರುತ್ತಲ್ಲ, ಆ ಥರ ಸೀರೆಗಳನ್ನೇನಾದರೂ ನೋಡ್ತಿದ್ದೀರಾ ಅಂದರೆ ಆ ಥರದ್ದು ಕೂಡ ಇಲ್ಲಿ ಸಿಗುತ್ತೆ. ಇದರಲ್ಲೂ ಅಷ್ಟೇ ಕಲರ್ ಆಪ್ಷನ್ಸ್ಗಳಿತ್ತು. ಇದು ಒಂದು ನಂಗೆ ಇಷ್ಟ ಆಯಿತು. ಬಾ ಇದೊಂದು two thousand two point five ಆ ರೇಂಜಲ್ಲಿತ್ತು. ಬಟ್ ನನಗೆ ಈಗ ಸದ್ಯಕ್ಕೆ ಲೆಹಂಗಾ ಮಾತ್ರ ನಾನು ತಗೊತಾ ಇದ್ದೀನಿ. ಆಲ್ಮೋಸ್ಟ್ ಎರಡು ಲೆಹಂಗಕ್ಕೆ ಇನ್ವೆಸ್ಟ್ ಮಾಡ್ತಾ ಇದ್ನಲ್ಲ, ಹಂಗಾಗಿ ಇದು ಬೇಡ ಸದ್ಯಕ್ಕೆ ಅಂತ ಅನ್ನಿಸ್ತು. ನೋಡೋಣ, ಇನ್ನೊಂದು ಸಲ ಹೋದಾಗ ಯಾವಾಗಾದರೂ ಟ್ರೈ ಮಾಡ್ತೀನಿ. ನೋಡ್ತಿರ್ಬೋದು, ಫಿಟ್ಟಿಂಗು ಕೂಡ ಕರೆಕ್ಟಾಗಿತ್ತು ನನಗೆ, ಚೆನ್ನಾಗಿದೆ. ನನಗೆ ಈಗ ವೀಡಿಯೋ ಎಡಿಟ್ ಮಾಡಬೇಕಾದ್ರೆ ಅನ್ನಿಸ್ತಾ ಇತ್ತು, ತಗೋಬೋದಿತ್ತಲ್ವ ಅದನ್ನು ಕೂಡ ಅಂತ. ಚೆನ್ನಾಗಿದೆ, ನಿಮ್ಗೆ ಯಾರಿಗಾದ್ರೂ ಬೇಕಂದರೆ ನೀವು ಕೂಡ ವಿಸಿಟ್ ಮಾಡಿ ತಗೋಬೋದು. ಫೈನಲಾಗಿ ನಮ್ಮದು ಲೆಹಂಗಾ ಸೆಲೆಕ್ಷನ್ ಆಯಿತು. ಯಾವುದನ್ನು ತೊಗೊಂಡೆ ಅಂತ ಕೂಡ ನಾನು ತೋರಿಸ್ತೀನಿ. ಲೈ ಇದು ಪಿಂಕ್ ಕಲರ್ ಹೇಗೆ ಕಾಣಿಸುತ್ತೆ ಅಂತ ಅದನ್ನು ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಇದು ಡೈರೆಕ್ಟಾಗಿ ನೋಡೋದಕ್ಕೆ ಚೆನ್ನಾಗಿತ್ತು, ಬಟ್ ವೀಡಿಯೋದಲ್ಲಿ ಸ್ವಲ್ಪ ದುಪ್ಪಟ್ಟ ಮತ್ತು ಬ್ಲೌಸು ಪಿಂಕು ಜಾಸ್ತಿ ಅಂತ ಅನ್ನಿಸ್ತಿತ್ತು. ಹಂಗಾಗಿ ನಂಗೆ ಆ ಕಲರ್ ಅಷ್ಟು ಇಷ್ಟ ಆಗಲಿಲ್ಲ. ಲೆಹಂಗಾ ಮಾತ್ರ ಚೆನ್ನಾಗಿತ್ತು ಡಾರ್ಕಾಗಿ. ನೋಡಿ, ದುಪ್ಪಟ್ಟದಲ್ಲಿ ಲೈಟ್ ಪಿಂಕು ಅಂತ ಅನ್ನಿಸ್ತಿದೆ. ಇದು ಅಷ್ಟು ಬ್ರೈಡ್ಗೆ ಸೂಟ್ ಆಗಲ್ಲ, ಹಂಗಾಗಿ ನಾನು ಲಾಸ್ಟಲ್ಲಿ ಮೆರೂನ್ ಕಲರ್ನೇ ಫೈನಲ್ ಮಾಡಿಕೊಂಡೆ. ಎಷ್ಟು ನೋಡಿದ್ರೂ ಸಾಕಾಗ್ತಾನೆ ಇರಲಿಲ್ಲ, ಅಷ್ಟು ಕಲೆಕ್ಷನ್ಸ್ ಇತ್ತು ಅಲ್ಲಿ. ನನಗೆ ಯಾವ್ದು ನೋಡೋದು ಯಾವ್ದು ಬಿಡೋದು ಅನ್ನೋ ಥರ ಆಗ್ತಿತ್ತು. ಫೈನಲಾಗಿ ಸೆಲೆಕ್ಟ್ ಮಾಡಿಕೊಂಡೆ. ಬಟ್ ಅವ್ರಿಗೂ ಕೂಡ ಶಾಪ್ ಕ್ಲೋಸ್ ಮಾಡೋಕ್ಕೆ ಟೈಮ್ ಆಗಿತ್ತು, ನಮಗೂ ಕೂಡ ನಾವು ಊರಿಗೆ ಹೊರಡಬೇಕಿತ್ತು. ಹಾಗಾಗಿ ನಾನು ಎತ್ತಿಟ್ಟಿದ್ನಲ್ಲ ಫಸ್ಟ್, ಅದರಲ್ಲೇ ನಾನು ಫೈನಲ್ನ ಮಾಡಿಕೊಂಡೆ. ಈಗ ನಾನು ತೋರಿಸ್ತಿದ್ದೀನಲ್ಲ ಈ ಲೆಹಂಗಾ ನಾನು ಫೈನಲಾಗಿ ತಗೊಂಡಿದ್ದು ಡಾರ್ಕ್ ಮೆರೂನ್ ಕಲರಲ್ಲಿದೆ. ನಾನು ಆಲ್ರೆಡಿ ಬ್ಲೌಸ್ನ ಸ್ಟಿಚ್ ಮಾಡೋದಕ್ಕೆ ಕೊಟ್ಟಿದ್ದೀನಿ ತೊಗೊಂಬಂದು. ಅದು ಬಂದಮೇಲೆ ಅಂದರೆ makeup ನ ಡೆಮೋ ತೋರಿಸುವಾಗ ಸ್ಟೂಡೆಂಟ್ಗೆ ಅದು ತೋರಿಸೋವಾಗ ಅದು ಹೇಗೆ ಬಂದಿದೆ ಫೈನಲ್ ಲುಕ್ ಅಂತ ನಿಮಗೆ ತೋರಿಸ್ತೀನಿ. ನನ್ನ ವೀಡಿಯೋನ ಕಂಟಿನ್ಯೂಸ್ ಆಗಿ ನೋಡ್ತಾ ಇದ್ದರೆ ನಿಮಗೂ ಕೂಡ ಅಪ್ಡೇಟ್ಸು ಸಿಗ್ತಾ ಇರುತ್ತೆ. ಈ ಎರಡು ಲೆಹಂಗಾ ಫೈನಲ್ ಆಯಿತು. ಚೆನ್ನಾಗಿದೆ, ನಮಗೇನೋ ಇಷ್ಟ ಆಯಿತು, ನಾವು ಕೂಡ ಹಾಕ್ಕೋಬೋದು. ಸ್ಟೂಡೆಂಟ್ಸ್ಗೆ ಪೋರ್ಟ್ಫೋಲಿಯೋ ಶೂಟಿಗೂ ಕೂಡ ಕೊಡ್ಬೋದು, ಮಾಡೆಲ್ಸ್ಗೂ ಕೂಡ ಹಾಕಿ makeup ನ ಮಾಡಿ ತೋರಿಸೋದಕ್ಕೂ ಕೂಡ ಆಗುತ್ತೆ ಅಂದ್ಬಿಟ್ಟು ತಗೊಂಡಿದ್ದು. ನೋಡಿ, ಇದು ಮತ್ತು ಪರ್ಪಲ್, ಲೈಟ್ ಪರ್ಪಲ್ ಕಲರ್ ಎರಡು ಫೈನಲ್ ಆಯಿತು. ಸೇಮ್ ಸೆಮಿ ಸ್ಟಿಚಡ್ ಲೆಹಂಗಾ ಇದೆ, ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೋಬೇಕು, ದುಪ್ಪಟ್ಟ ರೆಡಿ ಇದೆ. ಲೆಹಂಗಾ ಫೈನಲ್ ಆದಮೇಲೆ ಅಲ್ಲೇ ಪಾರ್ಟಿ ವೇರ್ ಸ್ಯಾರೀಸ್ಗಳು ಕೂಡ ಸಿಗುತ್ತೆ. ಇದೇ ಫ್ಲೋರಲ್ಲಿ, ಅದನ್ನು ಕೂಡ ನೋಡ್ತಿದ್ದೆ. ಹಾಗೆ ಅಲ್ಲಿ ಒಂದು ಸ್ಯಾರಿ ಕೂಡ ಇಷ್ಟ ಆಯಿತು. ಇದು ಈಗ ಟ್ರೆಂಡಲ್ಲಿ ಇರೋವಂಥದ್ದು, ಫುಲ್ಲು ಶೈನಿಂಗ್ ಸ್ಯಾರಿ, ಅದ್ರ ಮೇಲೆ ಬಾರ್ಡರ್ಗೆ ಮಾತ್ರ ಹೆವಿ ವರ್ಕ್ನ ಮಾಡಿರ್ತಾರೆ. ಈ ಕಲರ್ ತುಂಬ ಇಷ್ಟ ಆಯಿತು ನನಗೆ, ನೋಡೋಣ ಅಂದ್ಬಿಟ್ಟು ಓಪನ್ ಮಾಡಿಸ್ದೆ. ಬಟ್ ಓಪನ್ ಮಾಡಿದ ಮೇಲೆ ನನಗದು ಅಷ್ಟು ಇಷ್ಟ ಆಗಲಿಲ್ಲ ನನಗೆ, ಯಾಕಂದರೆ ತುಂಬಾ ಟ್ರಾನ್ಸ್ಪರೆಂಟ್ ಆಗಿತ್ತು ಸ್ಯಾರಿ. ಸಿಂಗಲ್ ಪಿನ್ ಮಾಡಬೇಕಾಗುತ್ತೆ, ಅಂದರೆ ಸೆರಗು ಏನಿದೆ ಅಲ್ಲಿ ಫುಲ್ ವರ್ಕ್ ಬಂದಿದೆ, ಬಟ್ ನೆರಿಗೆ ಹತ್ರ ಮಾತ್ರ, ಬಾರ್ಡರ್ ಹತ್ರ ಮಾತ್ರ ವರ್ಕ್ನ ಬಂದಿದೆ. ಹಾಗಾಗಿ ಸಿಂಗಲ್ ಪಿನ್ ಮಾಡಿದ್ರೆ ತುಂಬಾ ಟ್ರಾನ್ಸ್ಪರೆಂಟಾಗಿ ಕಾಣಿಸುತ್ತೆ, ಬೇಡ ಅಂತ ಅನ್ನಿಸ್ತು ಓಪನ್ ಮಾಡಿದ ಮೇಲೆ. ಬಟ್ ಕಲರ್ ಕಾಂಬಿನೇಷನ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಇದು ಈಗ ಟ್ರೆಂಡ್ ಆಗಿದೆ ಪಾರ್ಟಿ ವೇರ್ ಸ್ಯಾರಿ. ಇದರಲ್ಲೂ ಕಲರ್ ಆಪ್ಷನ್ಸ್ ಎಲ್ಲ ಇತ್ತು, ಬಟ್ ಮೆಟೀರಿಯಲ್ ಕ್ವಾಲಿಟಿನೇ ತುಂಬ ಟ್ರಾನ್ಸ್ಪರೆಂಟ್ ಅಂತ ಅನ್ನಿಸ್ತು ನನಗೆ. ಹಾಗಾಗಿ ಬೇಡ ಅಂದ್ಬಿಟ್ಟು ಜಸ್ಟ್ ನೋಡ್ಕೊಂಬಂದೆ ಅಷ್ಟೇ. ಹಾಗೆ ಹೋಗ್ಬೇಕಾದ್ರೆ ಅಲ್ಲಿ ಸೆಲೆಕ್ಟ್ ಮಾಡಿ ಇಟ್ಟಿದ್ರು ಕಸ್ಟಮರೆಲ್ಲ, ಚೆನ್ನಾಗಿತ್ತು. ಈ ಸೀರೆಗಳೆಲ್ಲ ಬಂದು ಸೆಮಿ ಸಿಲ್ಕ್ ಸ್ಯಾರಿಗಳು, ಸೆಕೆಂಡ್ ಫ್ಲೋರು ಇದು. ಇಲ್ಲೂ ಅಷ್ಟೇ two point five, three point five ಆ ರೇಂಜಿಗೆಲ್ಲ ತುಂಬಾ ಚೆನ್ನಾಗಿರೋ ಸೀರೆಗಳೆಲ್ಲ ಸಿಗುತ್ತೆ. ಇಂಟ್ರೆಸ್ಟ್ ಇದ್ದರೆ ಬಂದು ನೋಡ್ಬೋದು. ಆಮೇಲೆ ನಾನು ಬಂದಿದ್ದು ಲಾಸ್ಟಲ್ಲಿ ಬಿಲ್ ಕೌಂಟರ್ಗೆ ಬಂದ್ವಿ. ಅಲ್ಲಿ ಬಿಲ್ನ ಮಾಡೋದಕ್ಕೆ ಸ್ವಲ್ಪ ಟೈಮ್ ಇತ್ತು, ಅಂದರೆ ಬೇರೆ ಕಸ್ಟಮರ್ ಒಬ್ರದ್ದು ಬಿಲ್ ಮಾಡ್ತಾಯಿದ್ರು. ಅವ್ರು ಬಿಲ್ ಹಾಕೋ ಅಷ್ಟೊತ್ತಿಗೆ ಇಲ್ಲಿ ಹಾಗೆ ಡ್ರೆಸ್ಗಳನ್ನ ನೋಡ್ಕೊಂಬಂದ್ಬಿಡೋಣ ಅಂದರೆ ಬಿಲ್ಲಿಂಗ್ ಕೌಂಟರ್ ಪಕ್ಕನೇ ಇರೋದು ಇದು. ಡ್ರೆಸ್ಗಳು ಮತ್ತು ಟಾಪ್ಸ್ ಎಲ್ಲ ಸಿಗುತ್ತೆ, ರೆಡಿ ಡ್ರೆಸ್ಗಳು. ಅದನ್ನು ನೋಡ್ಕೊಂಬರೋಣ, ಸುಮ್ಮನೆ ಹೊಸ ಕಲೆಕ್ಷನ್ ಯಾವ್ದಾದ್ರು ಇರ್ಬೋದೇನೋ ಅಂತ ಬಂದ್ವಿ. ಅಲ್ಲೂ ಕೂಡ ಚೆನ್ನಾಗಿರೋ ಕಲೆಕ್ಷನ್ಸ್ ಸಿಕ್ತು. ನಾನು ಒಂದಷ್ಟು ಟಾಪ್ಸು ಮತ್ತು ರೆಡಿ ಡ್ರೆಸ್ಗಳನ್ನೂ ಕೂಡ ಇಲ್ಲಿ ತಗೊಂಡೆ. ಈಗ ಡೈಲಿ ಎಷ್ಟು ಡ್ರೆಸ್ ಇದ್ದರೂ ಸಾಕಾಗ್ತಾನೆ ಇಲ್ಲ ಹಂಗೆ ಅನ್ನಿಸ್ತಿದೆ. ಅದಕ್ಕೆ ಸ್ವಲ್ಪ ಚಿಕ್ಕ ಸಿಂಪಲಾಗಿ ಒಂದು ನಾಲ್ಕು ಡ್ರೆಸ್ಗಳನ್ನ ನಾನಿಲ್ಲಿ ತಗೊಂಡೆ. ಒಂದೆರಡು ಟಾಪು, ಒಂದೆರಡು ಡ್ರೆಸ್ಗಳನ್ನ ತಗೊಂಡೆ. ಇಲ್ಲಿ ಬಂದಾಗೆಲ್ಲ ಹಾಗೆ ಹೋಗೋದಕ್ಕೆ ಮನ್ಸು ಬರೋಲ್ಲ. ಈಗ ನಾನು ವೇರ್ ಮಾಡಿರೋ ಅಂಥ ಟಾಪು ಕೂಡ ಇದೇ ಶಾಪಲ್ಲೇ ನಾನು ತಗೊಂಡಿರೋದು. ನೋಡಿ, ಈಗ ನಾನು ನೋಡ್ತಾ ಇದ್ದೀನಲ್ಲ, ಈ ಗ್ರೀನ್ ಕಲರ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬಟ್ ಲಾಸ್ಟಲ್ಲಿ ಕಲರು ಚೇಂಜ್ ಮಾಡಿಕೊಂಡೆ, ಯಾಕೆಂದರೆ ನಾನು ರೆಡಿ ಡ್ರೆಸ್ನ ತಗೊಂಡಿದ್ದು ಗ್ರೀನ್ ಕಲರಲ್ಲೇ ತಗೊಂಬಿಟ್ಟೆ. ಹಾಗಾಗಿ ಎರಡು ಗ್ರೀನ್ ಆಗುತ್ತೆ ಅಂತ ಅದರಲ್ಲಿ ಡಾರ್ಕ್ ಪರ್ಪಲ್ ಒಂದು ಇತ್ತು, ಅದನ್ನು ತಗೊಂಡೆ. ಫೈನಲಾಗಿ ಏನೆಲ್ಲ ತೊಗೊಂಬಂದಿದ್ದೀನಿ ಅಂತ ನೋಡೋ ಇಂಟ್ರೆಸ್ಟ್ ಇದ್ದರೆ ನೀವು ಕಮೆಂಟಲ್ಲಿ ತಿಳಿಸಿ, ನಾನು ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೀನಿ. ಒಂದಷ್ಟು ಟಾಪ್ಸ್ಗಳನ್ನೆಲ್ಲ ನೋಡಿದೆ, ಪರವಾಗಿಲ್ಲ, five fifty, six hundred, six fifty ಆ ರೇಂಜಲ್ಲಿ ಸಿಂಗಲ್ ಟಾಪ್ಸ್ಗಳೆಲ್ಲ ಚೆನ್ನಾಗಿತ್ತು. ನೋಡಿ, ಈ ಒಂದು ಟಾಪ್ನು ಕೂಡ ನಾನು ತೊಗೊಂಬಂದೆ, ಚೆನ್ನಾಗಿದೆ. ಹೊಸ ಕಲ್ಲರ್ಗಳನ್ನ ಟ್ರೈ ಮಾಡೋಣ ಅಂತ ಅನ್ನಿಸ್ತು. ಹಾಗಾಗಿ ಈಗ ಈ ಸಲ ನಾನು ತಗೊಂಡಿರೋ ಡ್ರೆಸ್ಗಳೆಲ್ಲ ಹೊಸ ಹೊಸ ಕಲ್ಲರ್ಗಳು. ಆಲ್ಮೋಸ್ಟ್ ಜಾಸ್ತಿ ನಾನು ಬ್ಲ್ಯಾಕು, ರೆಡ್ಡು ಆ ಥರ ಕಲರ್ಸ್ನೇ ಜಾಸ್ತಿ ಹಾಕೊತಿದ್ದಿದ್ದು. ಈಗ ಹೊಸ ಕಲರ್ಸ್ನ ನೋಡೋಣ ಅಂತ ಅನ್ನಿಸ್ತು ನನಗೆ. ಅವರೇ ತೋರಿಸೋದಕ್ಕಿಂತ ನಾನೇ ಅಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ತಗೊಂಡ್ರೆ ನಂಗೆ ಇಷ್ಟ ಆಗುತ್ತೆ. ನಾನು ತುಂಬ ಸಲನೇ ಹೇಳಿದ್ದೀನಿ, ಈ ಒಂದು ವಿಷಯದಲ್ಲಿ, ಅಂದರೆ ಬಟ್ಟೆ ವಿಷಯದಲ್ಲಿ ನಾನು ಸ್ವಲ್ಪ ಚೂಸಿ. ಅಂದರೆ ನನಗೆ ಅಲ್ಲಿ ಎಲ್ಲಾದರೂ ಮಧ್ಯದಲ್ಲಿ ಚೆನ್ನಾಗಿರೋದು ಸಿಗುತ್ತೇನೋ ಅಂತ ಕ್ಯೂರಿಯಾಸಿಟಿ. ಅವರೇ ತೋರಿಸೋದು ನನ್ನ ಟೇಸ್ಟ್ಗೆ ನನಗೆ ಇಷ್ಟ ಆಗಲ್ಲ, ಹಂಗಾಗಿ ನಾನೇ ಹುಡುಕೊಂಡು ತಗೊತೀನಿ. ಪ್ರತಿ ಸಲ ಹೋದಾಗಲೂ ಅಷ್ಟೇ ಅವರು ಏನು ಅನ್ನಲ್ಲ, ನೋಡ್ಕೊಳ್ಳಿ ಆರಾಮಾಗಿ ತಗೊಳ್ಳಿ, ನಿಮ್ಗೆ ಯಾವ್ದು ಬೇಕು ಅಂತಲೇ ಅಂತಾರೆ. ನಾನು ಒಂದಷ್ಟು ಟಾಪ್ಸ್ ಎಲ್ಲ ಸೆಲೆಕ್ಟ್ ಮಾಡಿದಾದಮೇಲೆ ಈಗ ಡ್ರೆಸ್ಗಳನ್ನ ನೋಡ್ತಾಯಿದ್ದೀನಿ. ಈ ಡ್ರೆಸ್ಗಳ ಕಲೆಕ್ಷನಲ್ಲೂ ಅಷ್ಟೇ ಸಿಕ್ಕಾಬಟ್ಟೆ ಕಲೆಕ್ಷನ್ ಇರೋದ್ರಿಂದ ನೋಡೋದು ಅಷ್ಟರಲ್ಲೇ ತಲೆ ಕೆಟ್ಟೋಗುತ್ತೆ, ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಅಂತ. ತುಂಬಾ ಆಪ್ಷನ್ ಇದೆ. ಹಾಗೆ ಪ್ರೈಸು ಕೂಡ ರೀಸನಬಲ್, ಅಂದರೆ ಇಲ್ಲಿ ಎಲ್ಲ ಫಿಕ್ಸೆಡ್ ಪ್ರೈಸ್ ಇರುತ್ತೆ, ಯಾವುದೇ ರೀತಿ ಬಾರ್ಗೇನಿಂಗು ಡಿಸ್ಕೌಂಟ್ ಎಲ್ಲ ಏನೂ ಇಲ್ಲ. ಅದ್ರ ಮೇಲೆ ಏನು ಮೆನ್ಷನ್ ಮಾಡಿರ್ತಾರೋ ಅದೇ ಪ್ರೈಸನ್ನೇ ನಾವು ಪೇ ಮಾಡಬೇಕಾಗುತ್ತೆ. ಅಂದರೆ ಒಂದು ಕಡೆಯಿಂದ ನೋಡಿದ್ರೆ ಅದೇ ಬೆಟರ್ ಅಂತ ಅನಿಸುತ್ತೆ. ಸುಮ್ಮನೆ ಅವರು ಜಾಸ್ತಿ ಹೇಳಿ ಕಡಿಮೆಗೆ ನಾವು ಕೇಳಿ ಅಷ್ಟು ಮಾತಾಡಿ ಟೈಮೆಲ್ಲ ವೇಸ್ಟ್ ಮಾಡೋದಕ್ಕಿಂತ ರೀಸನಬಲ್ ಪ್ರೈಸ್ ಅಂತ ಫಿಕ್ಸ್ ಮಾಡಿರ್ತಾರಲ್ವ, ಅದನ್ನು ಕೊಟ್ಟು ತಗೊಳ್ಳೋದೇ ಬೆಟರ್ ಅಂತ ಅನಿಸುತ್ತೆ. ನಾನು ಆವಾಗಲೇ ನೋಡಿದ್ರಲ್ಲ, ಗ್ರೀನ್ ಕಲರ್ ಒಂದು ಸೆಟ್ನ ತಗೊಂಡೆ. ಹಾಗೆ ಇದೊಂದು ಕೂಡ ಒಂಥರ ಲೈಟ್ ಗ್ರೇ ಕಲರಲ್ಲಿತ್ತು. ಈ ಒಂದು ಸೆಟ್ನು ಕೂಡ ನಾನು ನೋಡ್ತಾ ಇದ್ದೀನಿ. ಇದು ಅಷ್ಟು ಫುಲ್ ಸೆಟ್ಟು, ಪ್ಯಾಂಟು, ದುಪ್ಪಟ್ಟ ಮತ್ತು ಟಾಪ್ ಕೂಡ ಬರುತ್ತೆ. ಫೈನಲ್ ಆಗಿ ನಮ್ಮ ಶಾಪಿಂಗ್ ಮುಗೀತು. ಈಗ ಬಿಲ್ ಹಾಕ್ಸೋಕ್ಕೆ ಅಂತ ಬಂದಿದ್ವಿ. ಅಲ್ಲಿ ಇನ್ನೊಬ್ಬರು ಕೂಡ ಬಿಲ್ಲಿಗೆ ಅಂತ ಎಲ್ಲ ಇಟ್ಟಿದ್ರು. ಇದು ಯಾವುದೋ ಮದುವೆ ಸೀರೆಗಳಂತ ಅನಿಸುತ್ತೆ. ನೋಡ್ತಿರ್ಬೋದು ಅವರು ಯಾವ ರೀತಿ ಸೆಲೆಕ್ಷನ್ನ ಮಾಡ್ಕೊಂಡಿದ್ದಾರೆ ಅಂತ. ಚೆನ್ನಾಗಿತ್ತು, ಅವರು ತುಂಬಾ ಚೆನ್ನಾಗಿ ಸೆಲೆಕ್ಟ್ ಮಾಡ್ಕೊಂಡಿದ್ರು. ಇದರಲ್ಲೊಂದು ಸೀರೆ ನಂಗೆ ಇಷ್ಟ ಆಯಿತು, ತುಂಬ ಇಷ್ಟ ಆಯಿತು. ಮೇಲ್ಗಡೆ ಇದ್ದಿದ್ದು ಅರೌಂಡ್ ಟ್ವೆಲ್ ಕೆ ಅಂತ ಅಂದ್ಕೊತೀನಿ. ತುಂಬಾ ಚೆನ್ನಾಗಿತ್ತದು ಕಲರ್ ಕಾಂಬಿನೇಷನ್. ರಿಸೆಪ್ಷನ್ಗೆಲ್ಲ ಆರಾಮಾಗಿ ತಗೋಬೋದು ಸಿಂಪಲಾಗಿ. ಮೂವತ್ತು ಸಾವಿರ ನಲ್ವತ್ತು ಸಾವಿರ ಅಂತ ಕೊಡ್ತಾರೆ, ಕಂಚಿಗೆಲ್ಲ ಹೋಗಿ ಬರ್ತಾರೆ, ಅಷ್ಟೊಂದು ಕೊಟ್ಟಂದ್ರೂ ಅವು ಚೆನ್ನಾಗೇ ಕಾಣಿಸ್ತಿರಲ್ಲ. ಇಲ್ಲಿ ಸ್ವಲ್ಪ ಒಂದು ಹತ್ತರಿಂದ ಹದಿನೈದು ಸಾವಿರದೊಳಗಡೆ ತುಂಬಾ ಚೆನ್ನಾಗಿರೋ ಸ್ಯಾರಿಗಳನ್ನ ಸಿಗುತ್ತೆ. ನೋಡೋದಕ್ಕೆ ಲುಕ್ಕಾಗಿರಬೇಕು, ಹಾಗೆ ಉಟ್ಕೊಳ್ಳೋದಕ್ಕೂ ಕೂಡ ಕಂಫರ್ಟಾಗಿರಬೇಕು. ಆ ಥರ ಸ್ಯಾರಿಗಳು ತುಂಬಾ ಇದೆ. ಇಂಟ್ರೆಸ್ಟ್ ಇರೋರು ಬಂದು ನೀವು ಕೂಡ ವಿಸಿಟ್ ಮಾಡಿ ಶಾಪಿಂಗ್ನ ಮಾಡ್ಕೋಬೋದು. ಇದು ಯಾವುದೇ ರೀತಿ ಪ್ರಮೋಷ್ನಲ್ ವೀಡಿಯೋ ಅಲ್ಲ. ಅವ್ರು ಯಾವತ್ತೂ ಕೂಡ ಬಂದು ವೀಡಿಯೋ ಮಾಡಿ ಅಂತ ಹೇಳೇ ಇಲ್ಲ. ಅಂದರೆ ಅವ್ರಿಗೆ ಆಲ್ರೆಡಿ ಬಿಸ್ನೆಸ್ ಅಷ್ಟು ಚೆನ್ನಾಗಿ ನಡೀತಾ ಇರೋದ್ರಿಂದ ಅವ್ರಿಗೆ ಅದರ ಅವಶ್ಯಕತೆಯೇ ಇಲ್ಲ. ನಾವು ಚೆನ್ನಾಗಿರೋದನ್ನು ಜನಗಳಿಗೆ ತೋರ್ಸೋದಕ್ಕೆ ಇಷ್ಟ. ಹಂಗಾಗಿ ತುಂಬ ಜನ ಬಂದು ಆಲ್ರೆಡಿ ಶಾಪಿಂಗ್ನ ಮಾಡಿದ್ದೀರಾ. ಯಾರ್ಯಾರೆಲ್ಲ ಈ ಶಾಪ್ನ ವಿಸಿಟ್ ಮಾಡಿ ಶಾಪಿಂಗ್ ಮಾಡಿದ್ದೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನನ್ನ ಸಬ್ಸ್ಕ್ರೈಬರ್ ಒಬ್ಬರು ದಾವಣಗೆರೆ ಮತ್ತು ಬೆಂಗಳೂರು ಆ ಕಡೆಯಿಂದೆಲ್ಲ ಬಂದು ಇಡೀ ಮದುವೆ ಬಟ್ಟೆಗಳನ್ನ ಇಲ್ಲಿ ಶಾಪಿಂಗ್ನ ಮಾಡಿದ್ದಾರೆ. ನನ್ನ ಹಳೆ ವೀಡಿಯೋಸಲ್ಲೆಲ್ಲ ಅವರು ಕಮೆಂಟ್ನ ಮಾಡಿದರು. ಹಾಗಾಗಿ ನೋಡಿ, ಈ ಒಂದು ಸ್ಯಾರಿ ನಂಗೆ ತುಂಬಾ ಇಷ್ಟ ಆಯಿತು. ಟ್ವೆಲ್ ಪಾಯಿಂಟ್ ಫೈವ್ ಏನೋ ಇತ್ತು. ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು, ಫುಲ್ಲು ಗ್ರ್ಯಾಂಡಾಗಿತ್ತು ಸ್ಯಾರಿ. ಅಲ್ಲಿತ್ತಲ್ಲ ಅಂತ ಹಾಗೆ ನೋಡಿದ್ದಷ್ಟೇ. ಫೈನಲಾಗಿ ಒಂದು ಏಯ್ಟ್ ಏಯ್ಟ್ ತರ್ಟಿ ಆಗೋಗಿತ್ತು. ಅಷ್ಟು ಕಸ್ಟಮರ್ ಇದ್ರಲ್ಲ ಅಂತ ಇನ್ನೂ ಅವರು ಕೂಡ ವರ್ಕರ್ಸಲ್ಲಿ ವರ್ಕ್ನ ಮಾಡ್ತಾಯಿದ್ರು. ನಮ್ಮದೇ ಲಾಸ್ಟು ಫೈನಲಾಗಿ ಬಿಲ್ಲೆಲ್ಲ ಮಾಡಿಸ್ಕೊಂಡು ಈಗ ನಾವು ಅಲ್ಲಿಂದ ಹೊರಡ್ತಾ ಇದ್ದೀವಿ. ನಾನು ಅಂದ್ಕೊಂಡಿದ್ದ ಥರನೇ ನನಗೆ ಲೆಹೆಂಗ ಕೂಡ ಸಿಕ್ತು ಇವತ್ತು. ಫೈನಲಾಗಿ ಅಲ್ಲಿ ಕಾಣಿಸ್ತಿದೆಯಲ್ಲ, ಅದು ಎರಡು ಲೆಹೆಂಗನ ನಾನು ತಗೊಂಡಿದ್ದು. ಹಾಗೆ ಒಂದು ಸ್ವಲ್ಪ ಡ್ರೆಸ್ಗಳನ್ನು ಕೂಡ ಶಾಪಿಂಗ್ನ ಮಾಡಿದೆ.
ಹೇಗೂ ಬಂದಿದ್ವಲ್ಲ, ಮತ್ತೆ ಪದೇ ಪದೇ ಬರೋದಕ್ಕಾಗಲ್ಲ. ಬಂದಾಗ ಚೆನ್ನಾಗಿರೋದು ಸಿಕ್ಕಿದ್ರೆ ತೊಗೊಂಡು ಹೋಗ್ಬಿಡೋದು ಒಳ್ಳೆಯದು, ಯೂಸ್ ಆಗುತ್ತೆ ಅಂತ ನಾನು ತಗೊಂಡಿದ್ದು ಅಷ್ಟೇ. ಫೈನಲಾಗಿ ಶಾಪಿಂಗ್ ಮುಗೀತು. ಲೆಹಂಗಾ ಮಾತ್ರ ಹೆವಿ ವೆಯ್ಟ್ ಇತ್ತು. ಒಂದೊಂದಕ್ಕೆ ಒಂದೊಂದು ಬ್ಯಾಗ್ನ ಸಪ್ರೇಟಾಗಿ ಕೊಟ್ಟರು. ಅದು ಎತ್ಕೊಂಡು ಮೆಟ್ಲು ಇಳ್ದು ಬರೋ ಅಷ್ಟರಲ್ಲೇ ಸುಸ್ತಾಗೋಯಿತು. ಚೆನ್ನಾಗಿದೆ, ಪರವಾಗಿಲ್ಲ, ತಗೋಬೋದು. ನಿಮಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಹೋಗಿ ವಿಸಿಟ್ ಮಾಡಿ, ಇಲ್ಲ ರೆಂಟಿಗೆ ಏನಾದರೂ ಬೇಕು ಅಂತಂದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಇದೇ ಲೆಹಂಗಾನ ರೆಂಟಿಗೂ ಬೇಕಾದರೆ ನೀವು ತಗೋಬೋದು. ಅಲ್ಲಿಂದ ನಾವು ಊರಿಗೆ ಬಂದ್ವಿ. ಊರಿಗೆ ಬರೋ ಅಷ್ಟೊತ್ತಿಗೆ ಅಮ್ಮ ಕಬಾಬು, ಚಪಾತಿ, ಚಿಕನ್ ಸಾಂಬಾರೆಲ್ಲ ರೆಡಿ ಮಾಡ್ಕೊಂಡು ಕಾಯ್ತಾಯಿದ್ರು. ನೆಕ್ಸ್ಟ್ ಡೇ ಹೋಗ್ಬಿಡೋಣ, ಈಗ ಲೇಟಾಗಿತ್ತಲ್ಲ, ಹಂಗಾಗಿ ಊರಿಗೇ ಬಂದ್ವಿ. ಮಳೆ ಬೇರೆ ಬರೋ ಥರ ಆಗಿತ್ತು. ಆ ವೆದರಲ್ಲಿ ಚಿಕನ್ ಕಬಾಬ್ ಮತ್ತು ಈ ಊಟ ಸಿಕ್ಕಾಪಟ್ಟೆ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಊಟ ಮಾಡಿ ಮಲ್ಕೊಂಡಿದ್ದು ಅಷ್ಟೇ, ಫುಲ್ ಟಯರ್ಡಾಗೋಗಿತ್ತು. ಬೆಳಗ್ಗೆಯಿಂದ ಫುಲ್ ಬ್ಯುಸಿನೇ ಆಗೋಗಿತ್ತು ಇವತ್ತು. ಚೆನ್ನಾಗಿತ್ತು ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನೆಕ್ಸ್ಟು ಡೇ ಅಂದರೆ ಸ್ವಲ್ಪ ಬೆಳಿಗ್ಗೆ ಬೇಗನೆ ಹೋಗಬೇಕಿತ್ತು, ಮನೆಯವ್ರಿಗೆ ಕೆಲಸ ಇದ್ದಿದ್ದರಿಂದ. ಹಾಗೆ ಊರಲ್ಲಿ ಮಾವಿನ ಹಣ್ಣುಗಳು ಕೂಡ ಎಲ್ಲ ಎತ್ತಿಟ್ಟಿದ್ದೀವಿ, ಬಂದು ತಗೊಂಡೋಗಿ ಅಂತ ಅಮ್ಮ ಹೇಳ್ತಾನೆ ಇದ್ದರು. ಹೋಗೋದಕ್ಕಾಗಿರಲಿಲ್ಲ. ಹೇಗೂ ಬಂದಿದ್ವಲ್ಲ ತಗೊಂಡೋಗ್ಬಿಡೋಣ ಅಂತ ಈಗ ನೆಕ್ಸ್ಟ್ ಡೇ ಇದು ಎಲ್ಲ ಪ್ಯಾಕ್ ಮಾಡ್ತಾಯಿದ್ದೀವಿ. ಇದೆಲ್ಲ ನಮ್ಮ ಮರದಲ್ಲೇ ಬೆಳೆದಿರೋವಂಥದ್ದು ಬಾದಾಮಿ ಮಾವಿನ ಹಣ್ಣು. ಈ ವರ್ಷ ಇದೇ ಫಸ್ಟು ನಾವು ಈಗ ಮಾವಿನ ಹಣ್ಣನ್ನ ತಿಂತಾ ಇರೋದು ನಮ್ಮೂರಿಂದು. ಪ್ರತಿ ವರ್ಷ ಎಲ್ಲ ಇನ್ನೂ ಜಾಸ್ತಿ ಬಿಡ್ತಿತ್ತು, ಈ ಸ್ವಲ್ಪ ಈ ಸಲ ಸ್ವಲ್ಪ ಕಡಿಮೆ ಬಿಟ್ಟಿದೆ. ಎರಡು ಮರ ಇದೆ, ಎರಡು ಮರದಲ್ಲಿ ಇಷ್ಟು ಹಣ್ಣುಗಳು ಬಿಟ್ಟಿತ್ತು. ಅವರು ಜಾಸ್ತಿ ತಿನ್ನಲ್ಲ, ಹಾಗಾಗಿ ನಮಗೆ ಬಂದು ತಗೊಂಡೋಗಿ ಅಂತ ಹೇಳ್ತಾಯಿದ್ರು. ಅಲ್ಲ ಹಣ್ಣಾಗ್ಬಿಟ್ಟಿತ್ತು ಆಲ್ರೆಡಿ. ನಾವು ನೆಕ್ಸ್ಟ್ ವೀಕ್ ಬರೋಣ ಅಂದ್ಕೊಂಡಿದ್ವಿ. ಈಗ ಹೇಗೂ ಬಂದಿದ್ವಲ್ಲ, ಬಂದಿದ್ದು ಒಳ್ಳೇದೇ ಆಯ್ತು ಅಂತಲೇ ಹೇಳ್ಬೋದು. ನೋಡ್ತಿರ್ಬೋದು ಮಾವಿನ ಹಣ್ಣುಗಳೆಲ್ಲ ಹೇಗೆ ಹಣ್ಣಾಗಿದೆ ಅಂತ. ಯಾರಿಗೆಲ್ಲ ಮಾವಿನ ಹಣ್ಣು ಇಷ್ಟ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಎಲ್ಲ ಮಾವಿನ ಹಣ್ಣುಗಳಲ್ಲೂ ಈ ಒಂದು ಬಾದಾಮಿ ಮಾವಿನ ಹಣ್ಣು ಸೂಪ್ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತಾರೆ. ನನಗೂ ಅಷ್ಟೇ ಇದೊಂದು ಮಾವಿನ ಹಣ್ಣು ತುಂಬಾ ಇಷ್ಟ ಆಗುತ್ತೆ. ಅಮ್ಮ ಕಾಯಿಗಳನ್ನೆಲ್ಲ ಸಪ್ರೇಟಾಗಿ ಮತ್ತು ಹಣ್ಣುಗಳನ್ನೆಲ್ಲ ಸಪ್ರೇಟಾಗಿ ಜೋಡಿಸ್ಕೊಡ್ತಿದ್ದಾರೆ. ಅಂದರೆ ನಾವು ತಗೊಂಡು ಹೋಗೋ ಅಷ್ಟರಲ್ಲಿ ಹಣ್ಣೆಲ್ಲ ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ, ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಸಪ್ರೇಟಾಗಿ ಜೋಡಿಸ್ಕೊಡ್ತಿದ್ದಾರೆ. ಚೀಲಕ್ಕೆಲ್ಲ ಹಾಕೋದು ಬೇಡ, ಅಂದರೆ ಹೀಟ್ ಜಾಸ್ತಿ ಆದರೆ ಜಾಸ್ತಿ ಬೇಗ ಇನ್ನೂ ಹಣ್ಣಾಗ್ಬಿಡುತ್ತೆ ಅಂದ್ಬಿಟ್ಟು ಹಾಗೆ ಯಾವ ಟಬ್ಬಲ್ಲಿ ಇಟ್ಟಿದ್ರೋ ಅದನ್ನು ಹಾಗೇ ಎತ್ಕೊಂಡು ಬಂದ್ವಿ. ಹಣ್ಣುಗಳೆಲ್ಲ ಸಪ್ರೇಟಾಗಿ ಜೋಡಿಸ್ಕೊಟ್ರು. ನಾವು ಒಬ್ಬರೇ ಇಷ್ಟೊಂದು ತಿಂತೀವ ಅಂತ ನೀವು ಅನ್ಕೋಬೋದು. ಇಲ್ಲ, ನಾವು ತಗೊಂಬಂದಿದ್ರಲ್ಲಿ ನಮ್ಮ ಅಜ್ಜಿ ಮನೆಗೆ, ನಮ್ಮ ಅತ್ತೆ ಮನೆಗೆ, ನಮ್ಮ ಹೊರ್ಗಿತ್ತಿಯವ್ರ ಮನೆಗೆ, ಹಾಗೆ ನಮ್ಮ ಮನೆಯವರ ಫ್ರೆಂಡ್ಸ್ಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿದ್ದೀವಿ. ಅಂದರೆ ನಾವೇ ತಿನ್ನೋದಕ್ಕಿಂತ ನಮ್ಗೆ ಇನ್ನೊಬ್ರಿಗೆ ಕೊಟ್ಟು ತಿನ್ನೋದೇ ಖುಷಿ ಕೊಡುತ್ತೆ. ಹಾಗಾಗಿ ಎಲ್ಲರಿಗೂ ಕೂಡ ಕೊಟ್ಟಿದ್ದೀವಿ.
ನಾನು ವಿಡಿಯೋ ಎಡಿಟ್ ಮಾಡೋ ಟೈಮಲ್ಲಿ ಮಾವಿನ ಹಣ್ಣುಗಳು ಒಂದೂ ಇಲ್ಲ ನಮ್ಮ ಮನೆಯಲ್ಲಿ. ಅಂದರೆ ಹಣ್ಣಾಗಿರೋದೆಲ್ಲ ಖಾಲಿ ಆಯಿತು. ಈ ಸ್ವಲ್ಪ ಕಾಯಿ ಥರ ಇರೋದನ್ನು ಹಣ್ಣಾಗೋದಕ್ಕೆ ಅಂತ ಇಟ್ಟಿದ್ದೀವಿ. ಈಗ ಕೂಡ ಬಾಯಲ್ಲಿ ನೀರು ಬರ್ತಿದೆ ನೋಡ್ತಾಯಿದ್ರೆ. ಹಾಗೆ ಅಮ್ಮ ಮೊಳಕೆ ಕಾಳೆಲ್ಲ ಕಟ್ಟಿಟ್ಟಿದ್ರು, ಅದನ್ನು ಕೂಡ ಕೊಟ್ಟರು, ಹೋಗ್ಬಿಟ್ಟು ಏನಾದರೂ ಸಾಂಬಾರು ಮಾಡ್ಕೊ ಅಂತ. ಹಾಗೆ ಸ್ವಲ್ಪ ನಿಂಬೆಹಣ್ಣೆಲ್ಲ ಇತ್ತು, ಹಾಗೆ ಒಂದು ಎಳ್ಳಿಕಾಯಿ ಏನಿರುತ್ತೆ ಅದನ್ನೆಲ್ಲ ಕೊಡ್ತಾರೆ. ಅಂದರೆ ಹೋದ ತಕ್ಷಣ ಅಲ್ಲಿ ನನಗೆ ಈಸಿ ಆಗುತ್ತೆ ಕೆಲಸ ಅಂದ್ಬಿಟ್ಟು. ಹಾಗೆ ತುಪ್ಪ ಕೂಡ ಖಾಲಿಯಾಗಿತ್ತು, ಮಕ್ಕಳಿಗೆ ತುಪ್ಪನೂ ಕೂಡ ಎಲ್ಲ ಕಾಯಿಸಿ ಇಟ್ಟಿದ್ರು. ಅದು ಇನ್ನೂ ಬಿಸಿ ಇತ್ತು, ಹಂಗಾಗಿ ಸ್ವಲ್ಪ ಹುಷಾರಾಗಿ ತಗೊಂಡೋಗು ಅಂತ ಎಲ್ಲ ಪ್ಯಾಕ್ ಮಾಡಿ ಕೊಡ್ತಿದ್ರು. ಹಾಗೆ ನಾವು ಹೊರಡೋ ಅಷ್ಟರಲ್ಲಿ ತಿಂಡಿನೂ ಕೂಡ ರೆಡಿ ಮಾಡಿದರು, ಟೊಮೊಟೊ ಬಾತ್ನ ಮಾಡಿಕೊಟ್ಟಿದ್ರು. ಹೋಗಿ ಮಾಡೋ ಅಷ್ಟ್ರಲ್ಲಿ ನಂಗೆ ಲೇಟ್ ಆಗುತ್ತೆ ಅಂತ, ಅಂದರೆ ಟೆನ್ ತರ್ಟಿ ಲೆವೆನ್ ಅಷ್ಟರಲ್ಲಿ ಶಾಪ್ ಓಪನ್ ಮಾಡಬೇಕು. ಹಾಗೆ ಮನೆಯವ್ರಿಗೂ ಕೂಡ ಕೆಲಸ ಇತ್ತು, ಅದಕ್ಕೆ ಹೋಗಿ ಮಾಡೋದಕ್ಕೆ ಲೇಟ್ ಆಗ್ಬೋದು ಅಂದ್ಬಿಟ್ಟು ತಿಂಡಿ ಏನೋ ಮಾಡಿಕೊಟ್ರು. ಹೋಗ್ಬಿಟ್ಟು ತಿಂಡಿ ತಿಂದ್ಕೊಂಡು ಆಮೇಲೆ ಬೇಕಾದರೆ ನಿಧಾನವಾಗಿ ಅಡುಗೆ ಮಾಡ್ಕೊಂಡು ಹೋಗ್ಬೋದು ಅಂತ. ಬಿಸಿ ಬಿಸಿ ಟೊಮೊಟೊ ಬಾತ್ನ ನನಗೆ ಬಾಳೆ ಎಲೆಯಲ್ಲಿ ತಿನ್ನಬೇಕು ತುಪ್ಪ ಹಾಕ್ಕೊಂಡು ಅಂತ ಇಷ್ಟ ಇತ್ತು. ಬಟ್ ಅಷ್ಟು ಬೆಳಗ್ಗೆ ಬೆಳಿಗ್ಗೆ ಬಾಳೆ ಎಲೆಯಲ್ಲಿ ತರೋದಕ್ಕಾಗಲಿಲ್ಲ. ಹಂಗಾಗಿ ಬೆಣ್ಣೆ ಹಾಕ್ಕೊಂಡು ಸ್ವಲ್ಪ ಟೇಸ್ಟ್ ಮಾಡ್ಕೊಂಡು ಬಂದೆ. ಬಿಸಿ ಬಿಸಿ ತಿನ್ನೋದು ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಮಕ್ಕಳು ಹಾಲನ್ನು ಕೂಡ ಇನ್ನೂ ಕುಡ್ದಿರಲಿಲ್ಲ, ಬೇಗನೆ ಹೊರಟ್ವಲ್ಲ ನಾವು ಅಂತ ಅದನ್ನು ಹಾಗೆ ಕಾರಲ್ಲೇ ಕುಡಿಸ್ಕೊಂಡು ಹೋಗ್ಬಿಡು ಅಂತ ಕೊಟ್ಟರು ಅಮ್ಮ. ಮಗನಿಗೆ ಕುಡಿಸ್ಕೊಂಡು, ಹಾಗೆ ಇವರು ನಮ್ಮ ಪಕ್ಕದ ತೋಟದವರು, ಅವರು ಕೂಡ ಮಾವಿನ ಹಣ್ಣು ಕೊಡ್ತೀವಿ ಅಂತ ಹೇಳಿದ್ರು. ಇವ್ರು ಪ್ರತಿ ವರ್ಷ ಕೊಡ್ತಾ ಇರ್ತಾರೆ. ಸವಿತಾ ಆಂಟಿ ಅವರ ಫ್ಯಾಮಿಲಿ, ಅವ್ರ ಹಸ್ಬೆಂಡ್ ಮತ್ತು ಮಗ ಇಬ್ಬರು ಬಂದು ಅವ್ರದ್ದೇ ಮರಗಳಿದೆಲ್ಲದು ಕೂಡ ಅವರು ಬೇರೆಯವ್ರು ಕೊಟ್ಟಿರ್ತಾರೆ. ಒಂದು ಎರಡು ಮೂರು ಮರಗಳನ್ನ ಮನೆಗೆ ಅಂತ ಬಿಟ್ಕೊಂಡಿರ್ತಾರೆ, ಅದರಲ್ಲಿ ನಮಗೂ ಕೂಡ ಕೊಡ್ತಾರೆ. ಅಂದರೆ ಇಷ್ಟಪಟ್ಟು ತಿನ್ನೋರಿಗೆ ಕೊಡೋದಕ್ಕೆ ಒಂಥರ ಖುಷಿ ಜನಗಳಿಗೆ. ಹಳ್ಳಿ ಜನಗಳೇ ಹಾಗೆ ಅಲ್ವಾ, ಅವ್ರು ತಿನ್ನೋದಕ್ಕಿಂತ ಬೇರೆಯವರಿಗೆ ಕೊಟ್ರೇ ಅವ್ರಿಗೆ ಒಂಥರ ಖುಷಿ. ಹಾಗಾಗಿ ತಗೊಂಡೋಗ್ರಂತೆ ಇರಿ ಅಂತ ಅಂದರು. ಬಂದು ಆವಾಗ ಫ್ರೆಶ್ಶಾಗಿ ಮಾವಿನ ಮರದಲ್ಲಿ ಎಲ್ಲ ಕಿತ್ತು ಕೊಡ್ತಾಯಿದ್ದಾರೆ. ಇದು ಸ್ವಲ್ಪ ದಿನ ಆದಮೇಲೆ, ಅಂದರೆ ನಮ್ಮ ನಾವು ತೊಗೊಂಬಂದಿರೋದೆಲ್ಲ ಖಾಲಿ ಆದಮೇಲೆ ಇದು ಹಣ್ಣಾಗುತ್ತೆ. ಆ ಥರ ಮನೆಯವ್ರು ಇಲ್ಲಿ ತಗೊಂಬಂದು ನಾವು ಇಟ್ಕೊಂಡಿದ್ದೀವಿ ಇವಾಗ. ಹಣ್ಣಾದಮೇಲೆ ಚೆನ್ನಾಗಿರುತ್ತೆ. ಸೇಮ್ ಇದು ಅಷ್ಟೇ ಬಾದಾಮಿ ಹಣ್ಣುಗಳು. ಆ ಮಾವಿನ ಹಣ್ಣಿನ ಲವರ್ಸು ಯಾರಿದ್ದೀರಾ ಅವರು ವೀಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಯಾರಿದ್ದೀರಾ ಅಂದ್ಬಿಟ್ಟು ಕಮೆಂಟಲ್ಲಿ ಕೂಡ ತಿಳಿಸಿ ನನಗೆ. ಅವರು ಪಾಪ ನಾವು ಹೋಗೋ ಅಷ್ಟೊತ್ತಿಗೆ ಬಂದು ಅಷ್ಟರಲ್ಲೇ ಕಿತ್ಕೊಟ್ರು. ಇನ್ನೂ ಕೇಳ್ತಾಯಿದ್ರು, ನಾವೇ ಸಾಕು ಬೇಡ ಒಂದೇ ಸಲ, ನಾವೇ ಆಲ್ರೆಡಿ ಅಲ್ಲಿ ಜಾಸ್ತಿ ತಂದಿದ್ದೀವಿ ಅಂತ ಅಂದ್ವಿ.
ಕಾಣಿಸ್ತದೆ ಮಕ.
ತುಂಬಾ ಫ್ರೆಶ್ ಆಗಿತ್ತು. ಆ ಮಾವಿನಕಾಯಿ ಕಿತ್ತಿದ ತಕ್ಷಣ ಒಂಥರ ಸ್ಮೆಲ್ ಬರುತ್ತಲ್ಲ, ಅದು ತುಂಬಾ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಅದು ಇಷ್ಟ ಅಂದ್ಬಿಟ್ಟು ಹೇಳಿ ನನಗೆ ಕಮೆಂಟಲ್ಲಿ.
ಇಲ್ಲಿ.
ಸಾಕು ನಮಗೆ ಸದ್ಯಕ್ಕೆ, ನಾವು ಇನ್ನೊಂದು ಸಲ ಬಂದಾಗ ತಗೊಂಡು ಹೋಗ್ತೀವಿ ಅಂದ್ಬಿಟ್ಟು ಇಷ್ಟನ್ನು ಇಸ್ಕೊಂಡು ಈಗ ನಾವು ಅಲ್ಲಿಂದ ಹೊರಡ್ತಾ ಇದ್ದೀವಿ.
ಏ ಇದ್ದಿದ್ದು ಕಿತ್ತಿದ್ದಿ ಏ ಕೊಳಿ ಆಮೇಲೆ ಸುಮ್ಮನೆ ಉಟ್ಕೊಂಡು ಹೋಗಿ.
ಅವ್ರಿಗೆ ವಿಡಿಯೋ ಮೂಲಕ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ, ಸವಿತಾ ಆಂಟಿ ಮತ್ತು ಅವರ ಫ್ಯಾಮಿಲಿಗೆ. ನಮ್ಮದು ಕಾರಲ್ಲಿ ಆಲ್ರೆಡಿ ಲಗೇಜೆಲ್ಲ ಫುಲ್ ಆಗಿಬಿಟ್ಟಿತ್ತು. ಊರಿಗೆ ಬಂದಾಗೆಲ್ಲ ಹಿಂಗೇ ತೆಂಗಿನಕಾಯಿ ಮತ್ತು ಮಾವಿನ ಹಣ್ಣು, ಈ ಸಲ ಬಟ್ಟೆದು ಸ್ವಲ್ಪ ಬ್ಯಾಗೆಲ್ಲ ಇತ್ತು. ಹಾಗೆ ಮಕ್ಕಳು ಇಲ್ಲಿ ಊರಲ್ಲಿ ಇದ್ರಲ್ಲ, ಆವಾಗ ಬಿಟ್ಟು ಬಂದಿದ್ದಂಥ ಬಟ್ಟೆಗಳು ಕೂಡ ಎಲ್ಲ ಅಲ್ಲೇ ಇತ್ತು. ಅದನ್ನೆಲ್ಲದನ್ನು ಪ್ಯಾಕ್ ಮಾಡಿಕೊಂಡು ಈಗ ನಾವು ನಮ್ಮ ಕುಣಿಗಲ್ ಕಡೆ ಹೊರಡ್ತಾ ಇದ್ದೀವಿ. ನೋಡ್ತಿರ್ಬೋದು ಟೈಮು ಸೆವೆನ್ ತರ್ಟಿ ಆಗಿತ್ತು. ಅಂದರೆ ಮನೆಯವ್ರಿಗೂ ಕೂಡ ಕೆಲಸ ಇತ್ತು, ಅಷ್ಟೊತ್ತಿಗೆ ನಾವು ಬರಬೇಕಿತ್ತು. ಬಂದ ತಕ್ಷಣ ಮಾವಿನ ಹಣ್ಣು ನೋಡಿ ಅಲ್ಲಿಂದ ತಂದಿದ್ವಲ್ಲ ಅದನ್ನೆಲ್ಲ ಈಗ ಕಟ್ ಮಾಡಿಕೊಂಡು ಅಮ್ಮ ತಿಂಡಿನೂ ಕೂಡ ಮಾಡಿಕೊಟ್ಟಿದ್ರಲ್ಲ, ಬಂದ ತಕ್ಷಣ ಸ್ವಲ್ಪ ಫ್ರೆಶ್ ಅಪ್ ಆಗಿ ಈಗ ತಿಂಡಿ ಎಲ್ಲ ಮಾಡ್ತಾಯಿದ್ದೀವಿ. ಮೊಸರು ಕೂಡ ಊರಿಂದನೇ ಕೊಟ್ಟಿದ್ದರು, ತುಂಬಾ ಚೆನ್ನಾಗಿತ್ತು ಫ್ರೆಶ್ಶಾಗಿ ಮೊಸರು. ತಿಂಡಿ ಮಾಡಿಕೊಂಡು ನೆಕ್ಸ್ಟು ನಾನು ಮೊಳಕೆ ಹುರುಳಿಕಾಳೆಲ್ಲ ಕೊಟ್ಟಿದ್ರಲ್ಲ ಅದರಲ್ಲಿ ಸಾಂಬಾರನ್ನ ಮಾಡಿಬಿಡೋಣ. ಅಂದರೆ ಬೆಳಗ್ಗೆ ಟೈಮ್ ಸಾಂಬಾರನ್ನ ಮಾಡಿಟ್ಬಿಟ್ರೆ ಇನ್ನು ಸಂಜೆವರೆಗೂ ಅದು ಟೆನ್ಷನ್ ಇರೋಲ್ಲ, ಅವತ್ತಿಂದು ಅಡುಗೆ ಮನೆ ಕೆಲಸ ಮುಗ್ದಾಗ ಅನಿಸುತ್ತೆ. ಸಾಂಬಾರು ಒಂದು ರೆಡಿ ಇದ್ದರೆ ಇನ್ನು ಅದಕ್ಕೆ ರೊಟ್ಟಿನೋ ಚಪಾತಿನೋ ಮುದ್ದೆನೋ ರೈಸೋ ಏನು ಬೇಕಾದರೂ ಮಾಡ್ಕೋಬೋದು. ಹಾಗಾಗಿ ಅದು ಹುರುಳಿ ಕಾಳಿತ್ತಲ್ಲ ಅದರಲ್ಲಿ ನಾನಿವತ್ತು ಉಪ್ಸಾರನ್ನ ಮಾಡ್ತಾಯಿದ್ದೀನಿ. ಆಲ್ರೆಡಿ ಅದು ಎಲ್ಲರಿಗೂ ಗೊತ್ತಿರೋದೇ, ಹಂಗಾಗಿ ನಾನು ರೆಸಿಪಿ ಏನು ಶೇರ್ ಮಾಡ್ತಿಲ್ಲ. ಸಿಂಪಲ್ಲಾಗಿ ಬೇಗ ಬೇಗ ಆಗೋವಂಥ ಅಡುಗೆಗಳನ್ನ ಮಾಡ್ಕೊತೀನಿ. ಹಾಗೆ ನಮ್ಗೆ ಈ ಥರ ಲೈಟಾಗಿ ಇರೋವಂಥ ಸಾಂಬಾರುಗಳೇ ಇಷ್ಟ ಆಗುತ್ತೆ. ಹೆವಿ ಮಸಾಲೆ ಎಲ್ಲ ರುಬ್ಬೋದು ಅಷ್ಟು ಇಷ್ಟ ಆಗೋಲ್ಲ. ಸಿಂಪಲ್ಲಾಗಿ ಉಪ್ಸಾರನ್ನ ಮಾಡಿದೆ. ಅನ್ನ ಮತ್ತು ಸಾಂಬಾರು ಕಾಳೆಲ್ಲ ಮಾಡಿಟ್ಟು ನಾನು ಶಾಪ್ಗೆ ಹೊರಡ್ಬೇಕೀಗ. ಅಲ್ಲಿಂದ ಬಂದು ಸ್ವಲ್ಪ ತಲೆಗೆ ಆಯಿಲ್ ಕೂಡ ಹಾಕ್ಕೊಂಡಿದ್ದೆ. ಸ್ನಾನ ಎಲ್ಲ ಮಾಡಿಕೊಂಡು ಮತ್ತೆ ನಾನು ಶಾಪಿಗೆ ಬಂದು ಇದು ನೆಕ್ಸ್ಟ್ ಡೇ ಒಂದು makeup ಇತ್ತು, ಸಿಂಪಲ್ makeup. ಗೃಹ ಪ್ರವೇಶಕ್ಕೆ ಅಮ್ಮ ಮಗಳು ರೆಡಿಯಾಗಿದ್ದರು ಅವ್ರ ಮನೆ ಗೃಹ ಪ್ರವೇಶಕ್ಕೆ. ಈ ಥರ ಬಂದಿತ್ತು makeup ಲುಕ್ ಅವ್ರದ್ದು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಅವ್ರದ್ದು ಮೈಸೂರು ಸಿಲ್ಕ್ ಸ್ಯಾರಿ ಇಬ್ರದ್ದು ಕಲರ್ ಕಾಂಬಿನೇಷನ್ನ ತುಂಬ ಚೆನ್ನಾಗಿ ಸೆಲೆಕ್ಟ್ ಮಾಡ್ಕೊಂಡಿದ್ರು. ಹಾಗೆ ಸಿಂಪಲಾಗಿ hairstyle ಮತ್ತು makeup ಸ್ಯಾರಿನ ಕೇಳಿದರು. ಹೇಗೆ ಬಂದಿದೆ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಇನ್ಸ್ಟಾಗ್ರಾಮಲ್ಲಿ ತುಂಬಾ ಲೈಕ್ಸು ಮತ್ತು ಕಮೆಂಟ್ಸ್ ಬಂದಿದೆ ಈ ವಿಡಿಯೋಗೆ. ಹಾಗೆ ನಾವತ್ತು ನೆಕ್ಸ್ಟು ಹಾಗೆಯೇ ನಮ್ಮದು ಆ್ಯಸ್ ಯೂಶುವಲ್ makeup ಕ್ಲಾಸೆಲ್ಲ ಕಂಟಿನ್ಯೂ ಆಯಿತು. ಚೆನ್ನಾಗಿ ಹೋಗ್ತಿದೆ. ಸ್ವಲ್ಪ ಬ್ಯುಸಿ ಲೈಫ್ ಆಗಿರೋದ್ರಿಂದ ವೀಡಿಯೋಸ್ನ ರೆಗ್ಯುಲರಾಗಿ ನಾನು ಪೋಸ್ಟ್ ಮಾಡೋಕ್ಕಾಗ್ತಿಲ್ಲ. ಆದಷ್ಟು ವಾರಕ್ಕೆ ಒಂದು ಎರಡು ಮೂರು ವೀಡಿಯೋಸ್ನಾದರೂ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ನನ್ನ ವೀಡಿಯೋನ ಯಾರೆಲ್ಲ ಇಂಟ್ರೆಸ್ಟಾಗಿ ಕೊನೆವರೆಗೂ ನೋಡ್ತಾ ಇದ್ದೀರೋ ಎಲ್ಲರಿಗೂ thank you so much. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಏನು ಅನ್ನಿಸ್ತು ನಿಮಗೆ ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೆ ಸಿಗ್ತೀನಿ. Take care, bye bye.